Good question. ಅದು ನಾನು ಡೇ ಒನ್ನಿಂದನೇ ನಮಗೆ ಫಸ್ಟು ಎಲ್ಲರೂ ಹೇಳಿದ್ದು ನನಗೆ ಒಂದೇ, ನೀವು ಹಾಸನದಲ್ಲಿ ರಿಪೋರ್ಟ್ ಮಾಡ್ಕೊತಿದ್ದೀರಿ, first challenge will be Hasanamba ಜಾತ್ರೆ. ನೀವು ಮಹಿಳೆಯರ ಎಲ್ಲರೂ ಮಹಿಳಾ ಅಧಿಕಾರಿಗಳೇ ಇದ್ದೀರಿ ಅಂತೀರಿ, ಅಮ್ಮನೇ ನಿಮ್ಮ ಅಮ್ಮನೇ ಹಾಸನಾಂಬ ಮಹಿಳಾ ದೇವತೆ, ಹೆಣ್ಣು ದೇವತೆ. ಹಾಗಾಗಿ ಆ ದೇವತೆಯ ಅಡಿಯಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಬಟ್ ಈಗ ನಾನು ಸ್ಟಡಿ ಮಾಡ್ತಾ ಇದ್ದೇನೆ, ನಿನ್ನೆ ಎಲ್ಲ ಯಾವ ರೀತಿ ಅರೇಂಜ್ಮೆಂಟ್ಸ್ ಎಲ್ಲ ಆಗಿತ್ತು ಮತ್ತು ಏನೆಲ್ಲ ಸಮಸ್ಯೆ ಲಾಸ್ಟ್ ಟೈಮ್ ಆಗಿತ್ತು, ಯಾವ್ಯಾವ ತೊಂದರೆಗಳನ್ನು ಅನುಭವಿಸ್ಬೇಕಾಯಿತು ನೋಡಿ. ಹಿಂದಿನ ಕೆಲವು 3-4 ವರ್ಷದ ಹಿಂದೆ ಹಾಸನಾಂಬ ಜಾತ್ರೆ ಕೇವಲ ಹಾಸನ ಜಿಲ್ಲೆಗೆ ಸೀಮಿತ ಆಗಿರ್ತಾ ಇತ್ತು. ಅಲ್ಲಿನ ಊರಿನವರೇ, ಅಲ್ಲಿನ ಭಕ್ತಾದಿಗಳೇ, ಅಲ್ಲಿನ ನೆಂಟರಿಷ್ಟರೇ ಇಷ್ಟೇ ಇದ್ದರು. ಈಗ ಹಾಗಾಗಿಲ್ಲ. ಇಡೀ ರಾಜ್ಯದಿಂದ, ಹೊರ ರಾಜ್ಯದಿಂದ, ಅಂತಾರಾಷ್ಟ್ರ ಬೇರೆ ದೇಶಗಳಿಂದ ಸಹ ಅಮ್ಮನ ಭಕ್ತರು ಬರ್ತಾ ಇದ್ದಾರೆ, ಡಿವೋಟೀಸ್ ಅವರು ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ತಕ್ಕಂತೆ ನಾವು ಅರೇಂಜ್ಮೆಂಟ್ಸ್ ಮಾಡೋದು ನಮ್ಮ ಚಾಲೆಂಜ್. ನನಗಿಷ್ಟೆಲ್ಲ ನೋಡಿದ್ಮೇಲೆ ನನಗೆ ಅನ್ನಿಸ್ತು, ಮೊದಲ ಚಾಲೆಂಜ್ ಅಂದರೆ ಭಕ್ತಾದಿಗಳು 14 ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಳ್ತಾರೆ, ಅದು ತುಂಬಾ ಕಷ್ಟವಾದ ಕೆಲಸ. ಸೊ ಅದನ್ನು ಆ ಟೈಮನ್ನು ಹೇಗೆ ರೆಡ್ಯೂಸ್ ಮಾಡಬಹುದು, ಅವರು ಸರಾಗವಾಗಿ ಸಂತೋಷವಾಗಿ ಒಂದು ಕಡಿಮೆ ಸಮಯದಲ್ಲಿ ದರ್ಶನ ಪಡೆದು ಹೇಗೆ ಒಬ್ಬ ಸಾಮಾನ್ಯ ಭಕ್ತರು ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ, ಮತ್ತು ಅಲ್ಲಿನ ಅರೇಂಜ್ಮೆಂಟ್ಸ್, ಆ 15 ದಿನ ಕಾಲಾವಕಾಶದಲ್ಲಿ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡೋದು ಸಹ ಒಂದು ಡಿವೋಟಿಗಳಿಗೆ, ಭಕ್ತಾದಿಗಳಿಗೆ ಒಂದು ಪೂರಕವಾಗಿ ವ್ಯವಸ್ಥೆಯನ್ನು ಕಲ್ಪಿಸೋದ್ರ ಮುಖ್ಯ ಉದ್ದೇಶ ನಾವು ಈ ಸರಿ ಇಟ್ಕೊಂಡಿದ್ದೇವೆ. ಒಂದು ಪ್ರಯತ್ನವನ್ನು ತಮ್ಮೆಲ್ಲರ ಸಹಕಾರದೊಂದಿಗೆ, ನಾನು ಆ್ಯಕ್ಚುಲಿ ತಮ್ಮನ್ನು ಒಂದು ಸಭೆಗೆ ಕರಿಬೇಕು ಅಂತ ಇದ್ದೇನೆ, ಅಂದರೆ ನಮ್ಮ ಎಲ್ಲ ಪತ್ರಕರ್ತರು, ಯಾಕಂದರೆ ಅವರು ನೋಡಿರ್ತಾರೆ ನೋಡಿ, ಅಡ್ಮಿನಿಸ್ಟ್ರೇಷನಲ್ಲಿ ಹೇಳ್ತಾರೆ, ಮೇಡಮ್ ಏನು ನಾವು ಏನು ಮಾಡಿದ್ರು ಅವರು ನೆಗೆಟಿವ್ನೇ ಹೈಲೈಟ್ ಮಾಡ್ತಾರೆ, ಅದನ್ನೇ ಮಾಡ್ತಾರೆ. ಅರೆ ನೀವು ಆ ತಪ್ಪು ಮಾಡಿದ್ರೆ ತಾನೇ ಅದು ಮಾಡೋದು ಅವರು, ನೀವು ಆ ತಪ್ಪು ಮಾಡಬಾರ್ದಾಗಿತ್ತು ಅಲ್ಲ. ಸೊ ಆಯಿತು, ಅದನ್ನು ಏನಾಗಿದೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಣ, ಆಯಿತು ತಪ್ಪು ಆಗಿದೆನಾ, ಓಕೆ ಆಗಿದೆ, ಮುಂದೆ ತಪ್ಪು ಆಗಬಾರ್ದು ಅಲ್ಲ, ಅದನ್ನಾದ್ರು ತಿದ್ಕೊಳಕ್ಕೆ ಅವಕಾಶ ಇದೆಯಲ್ಲ ನಮಗೆ. ಹಾಗಾಗಿ ಯಾರು ನಮ್ಮ ಉಳುಕುಗಳನ್ನು ತೋರಿಸ್ತಾರೋ ಆಗ್ಲೇ ನಾವು ಒಂದು ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಅಲ್ವಾ? ಅದು ನಿಜ ಅಲ್ಲ? ನಮ್ಮ ತಪ್ಪುಗಳನ್ನು ಯಾರು ಎತ್ತಿ ತೋರಿಸ್ತಾರೋ ಅದನ್ನು ಆಗ ತಾನೇ ನಾವು ಕರೆಕ್ಟ್ ಮಾಡ್ಕೊಳಕ್ಕೆ ಸಾಧ್ಯ. ನೀವು ಹೇಳಲೇ ಇಲ್ಲ ಅಂದ್ರೆ ನಮ್ಗೆ ಹೇಗೆ ಗೊತ್ತಾಗ್ತದೆ ಅಲ್ವಾ?
ಮುಖ್ಯವಾಗಿ VIP passes, ಮುಖ್ಯವಾಗಿ VIP passes ವಿಚಾರದಲ್ಲಿ ಕಾರ್ಯಕರ್ತರು.
ಹಾಗಾಗಿ ಆ ರೀತಿಯಾಗಿ ಒಂದು ಸಭೆಯಲ್ಲಿ ನಾವು ತಮ್ಮ ಅಭಿಪ್ರಾಯಗಳನ್ನು ಸಹ ನೀಡಿದಲ್ಲಿ ಅದನ್ನು, ಇದು ನಿಮ್ಮದು ಹಬ್ಬನೇ, ನಮ್ಮ ಊರ ಹಬ್ಬ, ಎಲ್ಲರೂ ಒಟ್ಟಾಗಿ ಮಾಡಬೇಕಾಗಿರೋದನ್ನೇ. ಮತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಹೆಸರನ್ನು ನಾವು ತಗೊಳ್ಬೇಕು. ಇದು it's not that ಇದು ಹೇಗಾಗ್ಬಿಟ್ಟಿದೆ, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಮಾಡೋ ಹಬ್ಬ ನಾವು ಅಪೋಸಿಷನ್ ಪಾರ್ಟಿಯಲ್ಲಿ ಕೂತಿದ್ದೀವಿ ಅನ್ನೋ ಥರ ಆಗಬಾರ್ದು. ಅದು ನೀವು ಅಪೋಸಿಷನ್ ಪಾರ್ಟಿ ಅಲ್ಲ, you are a part of our party. Okay, you are ಹಾಂ
ನಮ್ಮಲ್ಲಿ ಹಂಗಿಲ್ಲ ಮೇಡಮ್. ನಮ್ಮ ಜಿಲ್ಲೆಯಲ್ಲಿ ಎಲ್ಲವೂ ಇನ್ಕ್ಲೂಡ್ ಆಗಿ, ನಾವು ಪತ್ರಕರ್ತರು ಎಲ್ಲರೂ ಇನ್ಕ್ಲೂಡ್ ಆಗಿ ಅದನ್ನ ನಾವೇ ಆಚರಿಸ್ತಾ ಇದೀವಿ ಅನ್ನಂಗೆ ಇದೀವಿ ಇವತ್ತು.
ಹೌದು ಹೌದು, ಯಾಕಂದರೆ ಆಚರಿಸ್ತಿರ್ಬೇಕು, ಅದರ ಹೆಸರು ಒಳ್ಳೆಯ ರೀತಿಯಾಗಿ ಮುಟ್ಟಬೇಕು ಅಂದರೆ.
ಸಣ್ಣ ಪುಟ್ಟ ಲೋಪಗಳಿದ್ರೂ ಕೂಡ ನಾವೇ ಅದನ್ನ ಅಲ್ಲೇ ಆ ಕ್ಷಣಕ್ಕೆ ಇದು ಮಾಡ್ದಲ್ಲೇ ಮಾಡಿದ್ವಿ.
ಹಾಂ ಹಾಂ
ಬಟ್ ತುಂಬಾ ಪೀಕಿಗೆ ಹೋದಾಗ ಮಾತ್ರ ಅದು ಆಚೆಗೆ ಬಂದಿದೆ.
okay
ತುಂಬಾ ಇದನ್ನೆಲ್ಲ ನಾವು ಅಲ್ಲಲ್ಲೇ ಇದು ಮಾಡಿದ್ವಿ.
okay, thank you, thank you. ಹಾಂ.